ಇವತ್ತು ನಾವು ಶಿಕ್ಷಣದ ಬಗ್ಗೆ ಮಾತಾಡ್ತೀವಿ, ಇವತ್ತು ಭಾಷೆಯ ಬಗ್ಗೆ ಮಾತಾಡ್ತೀವಿ. ಬ್ಯಾಂಗ್ಳೂರ್ ನೆಲದಲ್ಲಿ ನಿಂತು ಕನ್ನಡ, ಹಿಂದಿ ಅಂತ ನಾವು ಬಡಿದಾಡ್ಕೊಳ್ತೀವಿ. ನಾರಾಯಣ ಗುರುಗಳು ಕೇರಳದಲ್ಲಿ ನಿಂತು ಹೇಳ್ತಾರೆ, ಮನೆಯ ಭಾಷೆಯಾಗಿ ಮಲಯಾಳ, ಭಾರತದ ಚಿಂತನೆಯ ಭಾಷೆಯಾಗಿ ಸಂಸ್ಕೃತ, ಜಗತ್ತಿನ ಭಾಷೆಯಾಗಿ ಇಂಗ್ಲಿಷನ್ನು ಅಧ್ಯಯನ ಮಾಡಿ ಅಂತ ಹೇಳ್ಕೊಳ್ತಲೇ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಶಿವಗಿರಿಯಲ್ಲಿ ಶಿವಗಿರಿಯಲ್ಲಿ ನಿರೂಪಕರು ಹೇಳಿದರು, ಹತ್ತಾರು ದೇವಾಲಯಗಳ ನಿರ್ಮಾಣ ಮಾಡಿದರು. ಕೊನೆಯ ದೇವಾಲಯದಲ್ಲಿ ಅವರು ಪ್ರತಿಷ್ಠಾಪನೆ ಮಾಡಿದ್ದು ದೇವರ ಮೂರ್ತಿಯನ್ನಲ್ಲ, ಕನ್ನಡಿಯನ್ನು. ಒಂದಷ್ಟು ದೇವಾಲಯಗಳಲ್ಲಿ ದೀಪವನ್ನು ಇಟ್ಬಿಟ್ರು. ದೀಪ ಜ್ಞಾನದ ಸಂಕೇತವಾದರೆ ಗರ್ಭಗುಡಿಗೆ ಬಂದಾಗ ಕನ್ನಡಿಯಲ್ಲಿ ಮುಖ ಕಂಡಾಗ ಮಾನವನಿಗೆ ಮಾಧವನ ದರ್ಶನ ಆಗ್ತದೆ. ಅವನಿಗೆ ಅವನ ಅರ್ಥ ಆಗ್ಬೇಕು. ಅವನಿಗೆ ಅವನ ಅರ್ಥ ಆಗ್ಬೇಕಾದ್ರೆ ಶಿಕ್ಷಣ ಬೇಕು. ಇವತ್ತಿಗೂ ಒಂದು ವಿದ್ಯಾಸಂಸ್ಥೆಯನ್ನು ಕಟ್ಟಿ ಬೆಳೆಸಿ ಮುನ್ನಡೆಸುವ ಆತಂಕದ ಕಾಲದಲ್ಲಿ ಸರಿಸುಮಾರು ನೂರ ನೂರ ಹತ್ತು ವರ್ಷಗಳ ಹಿಂದೆ ಶಿವಗಿರಿಯಲ್ಲಿ ನಿಂತ್ಕೊಂಡು ವಿದ್ಯಾಸಂಸ್ಥೆಯನ್ನು ತೆರೆದದ್ದು ಬರೇ ಟ್ರೆಡಿಷನಲ್ ಶಿಕ್ಷಣ ಅಲ್ಲ, ಪಾಲಿಟೆಕ್ನಿಕ್, ಇಂಜಿನಿಯರ್ ಅನ್ನುವಂತ ಶಿಕ್ಷಣಗಳೇ ಪ್ರಾರಂಭವಾದದ್ದು ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ಈ ದೇಶದಲ್ಲಿ. ಅದಕ್ಕಿಂತ ಪೂರ್ವದಲ್ಲಿ ಮನುಷ್ಯ ಸ್ವಾವಲಂಬಿ ಆಗಬೇಕು, ಅವನು ಬೆಳಿಬೇಕು, ಇನ್ನೊಬ್ಬರ ಮುಂದೆ ಜೀಯ ಉಲ್ಲಾಯ ಅಸಾದ ಅಂತ ಬದುಕಬಾರ್ದು. ಬದುಕಬಾರ್ದು ಅಂದ್ರೆ ಅವನಿಗೊಂದು ಕಸುಬು ಬೇಕು. ಆ ಕಸುಬನ್ನು ಕಲಿಸುವಂತ ಕೈಗಾರಿಕಾ ತರಬೇತಿ ಶಾಲೆಗಳು. ಅದಕ್ಕೆ ಹೇಳ್ತಾ ಇದ್ದೀನಿ, ನಾರಾಯಣ ಗುರು ಜಯಂತಿ ಅಂದ್ರೆ ಒಂದು ಮೆರವಣಿಗೆ, ನಾರಾಯಣ ಗುರು ಜಯಂತಿ ಅಂದ್ರೆ ಅದು ಗುರು ಪೂಜೆಯ ಒಂದು ದಿನ ಅಲ್ಲ. ಆ ಬಂಧುವನ್ನು ಅರ್ಥ ಮಾಡ್ಕೊಳ್ಬಹುದಾ? ನನ್ನ ಮಾತು ಮುಗಿಸ್ತೀನಿ. ನಾರಾಯಣ ಗುರುಗಳ ಕುರಿತಾಗಿ ಒಂದು ವಿಜ್ಞಾಪನೆ ನಂದು. ತುಂಬಾ ಸಂದರ್ಭದಲ್ಲಿ ಈ ವಿಜ್ಞಾಪನೆ ಮಾಡಿದೆ. ದಾರ್ಶನಿಕ ಆಧ್ಯಾತ್ಮಿಕ ಪರಂಪರೆಯ ಮೂಲಕ ಭಾರತವನ್ನು ವಿಶ್ವದರ್ಶನ ಮಾಡಿದ ಸ್ವಾಮಿ ವಿವೇಕಾನಂದರು ಮನೆ ಮನೆಗಳಿಗೆ ಹೋದರು. ಹೇಗೆ ಹೋದ್ರು ಅಂತ ಕೇಳಿದ್ರೆ ಅವರ ಶಿಷ್ಯ ಪರಂಪರೆಯಿಂದ. ನಿಮ್ಮ ನಮ್ಮ ಎಲ್ಲ ಬಾಲ್ಯದ ಹಂತದಲ್ಲಿ ಅವರ ಶಿಷ್ಯ ಪರಂಪರೆ ಮುದ್ರಿಸಿದ ಪುಟ್ಟ ಪುಟ್ಟ ಪುಸ್ತಕಗಳು ವಿವೇಕಾನಂದರಿಗೆ ಸಂಬಂಧಪಟ್ಟದ್ದು ನಮ್ಮ ಮನೆ ಬಾಗಿಲಿಗೆ ಬರ್ತಾ ಇತ್ತು. ಸಹಜವಾಗಿ ವಿವೇಕಾನಂದರನ್ನು ನಾವು ಅರಿತುಕೊಂಡ್ವಿ. ನಾಳೆ ದಿವಸ ಆಟೋ ಗಂಗಾಧರ್ ಮತ್ತವರ ತಂಡಕ್ಕೆ ನನ್ನ ವಿಜ್ಞಾಪನೆ. ಇವತ್ತು ತಾಯಂದಿರಿಗೆ ಉಡುಗೊರೆಯಾಗಿ ಕೊಟ್ಟಿರ್ಬೋದು, ಶ್ರಮಿಕ ವರ್ಗಕ್ಕೆ ಇನ್ನೇನು ಉಡುಗೊರೆ ಕೊಟ್ಟಿರ್ಬೋದು. ಮುಂದಿನ ಜಯಂತಿಯಲ್ಲಿ ನಾರಾಯಣ ಗುರುಗಳಿಗೆ ಸಂಬಂಧಪಟ್ಟ ಸಾಹಿತ್ಯ ಇದ್ರೆ ಅದನ್ನು ಕಿರಿದುಗೊಳಿಸಿ ಕಡಿಮೆ ವೆಚ್ಚದಲ್ಲಿ ಬ್ಯಾಂಗ್ಳೂರಿನಲ್ಲಿ ನಾರಾಯಣ ಗುರುಗಳು ಭಕ್ತರು ಅಂತ ಹೇಳಿಕೊಳ್ಳುವವರ ಮನೆ ಮನೆಗಳಿಗೆ ಪುಸ್ತಕಗಳು ತಲುಪಿದ್ರೆ ಪ್ರಾಯಶಃ ಯಾವ ಉದ್ದೇಶವನ್ನು ಇಟ್ಕೊಂಡು ಈ ಕಾರ್ಯಕ್ರಮಗಳನ್ನು ಮಾಡಿದ್ದೀರಾ ಅದು ಸಾರ್ಥಕ ಪಡೆಯುತ್ತದೆ ಅಂತ ಹೇಳ್ಕೊಳ್ತಾ, ಶ್ರೀರಾಮ ಮಹಾಸಂಸ್ಥಾನ ನಿತ್ಯಾನಂದ ದರ್ಗಡ ಧರ್ಮಸ್ಥಳ. ಒಂದಷ್ಟು ಜನ ಸಾಧುವನ್ನು ಪ್ರಥಮ ಬಾರಿಗೆ ನೋಡ್ತಾ ಇರಬಹುದು. ಹತ್ತಾರು ಸಾಧುಗಳು ನಮ್ಮ ಸಮಾಜದಲ್ಲಿ ಇದ್ದಾರೆ. ನಾನು ಆ ಬಗ್ಗೆ ಮಾತಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಸಂಸ್ಥಾನವನ್ನು ಪರಿಚಯ ಮಾಡುವುದು ಒಬ್ಬ ಶಿಷ್ಯನಾಗಿ ನನ್ನ ಧರ್ಮ ಅಂತ ಭಾವಿಸ್ಕೊಳ್ತೀನಿ. ನಾನು ಈಗಾಗಲೇ ಹೇಳಿದಾಗೆ ಭಾರತೀಯ ಪರಂಪರೆ ಹೇಗಿತ್ತು ಅಂತ ಕೇಳಿದ್ರೆ, ಒಂದ್ ಕಡೆ ಸುಖಿನೋ ಭವಂತು ಅಂತ ಹೇಳ್ತಾ ಇತ್ತು, ಇನ್ನೊಂದ್ ಕಡೆ ವಸುದೈವ ಕುಟುಂಬಕಂ, ಎಲ್ಲರೂ ಸುಖವಾಗಿರ್ಲಿ, ಇಡೀ ಪ್ರಪಂಚವೇ ಒಂದ್ ಮನೆ. ಈ ಚಿಂತನೆ ಎಲ್ಲಿಂದ ಬಂತು ಅಂತ ಕೇಳಿದ್ರೆ ಸಾಧು ಪರಂಪರೆಯಿಂದ ಬಂತು.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.